ಆತ್ಮೀಯ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, ನಿಮಗೆಲ್ಲರಿಗೂ ಕೂಡ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸ್ತಾ, ನಾವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಮ್ಮ ನಮ್ಮ ಶಾಲೆಗಳಲ್ಲಿ, ಸಂಸ್ಥೆಗಳಲ್ಲಿ ಆಚರಿಸಿದ್ದೇವೆ. ಈಗ ಆಚರಿಸಿದ ಬಳಿಕ ನಾವು ಯಾವ ರೀತಿ ಪ್ರಮಾಣ ಪತ್ರವನ್ನು ತೆಗಿಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಅತಿ ಸರಳವಾಗಿ ತಿಳಿಸ್ಲಿಕ್ಕಿದ್ದೇನೆ. ಆತ್ಮೀಯರೇ, ಮೊದಲಿಗೆ ನಾವು ಗೂಗಲಿಗೆ ಹೋಗಿ ಗೂಗಲ್ನಲ್ಲಿ ಈ ಒಂದು ಲಿಂಕನ್ನು ಹಾಕಬೇಕು. ಸೊ ನಾವು ಮೊನ್ನೆ ರಿಜಿಸ್ಟ್ರೇಷನ್ ಮಾಡುವಾಗ ಏನು ಯಾವ ಲಿಂಕ್ ಇತ್ತು ಅದೇ ಲಿಂಕ್ ಮೇಲೆ ನಾವು ಕ್ಲಿಕ್ ಮಾಡಬೇಕು, ಅಥವಾ ಗೂಗಲಿಗೆ ಹೋಗಿ ಈ ಲಿಂಕನ್ನು ಹಾಕಿ ಸರ್ಚನ್ನು ಕೊಡಬೇಕು. ಈ ರೀತಿ ಸರ್ಚನ್ನು ಕೊಟ್ಟಾಗ ನೀವು ಇಲ್ಲಿ ಕಾಣ್ತಾ ಇದ್ದೀರಿ, ಒಂದು ಪೇಜ್ ಓಪನ್ ಆಗುತ್ತೆ. Yoga Sangam event organisation management portal ಅಂತ ಇದೆ. ಸೊ ಇಲ್ಲಿ ನಾವೇನು ಮಾಡಬೇಕು ಅಂದರೆ, ಇಲ್ಲಿ ನೀವು ಕಾಣ್ತಾ ಇದ್ದೀರಿ ಆರ್ಗನೈಸೇಷನ್ ಡೀಟೇಲ್ಸ್ನ ಮೇಲ್ಗಡೆ ರೆಫರೆನ್ಸ್ ನಂಬರ್ ಅಂತ ಇದೆ. ಇದು ಯಾವಾಗ ನಾವು ನೋಂದಾವಣಿಯನ್ನು ಮಾಡಿದ್ದೇವೆ ಆ ಸಂದರ್ಭದಲ್ಲಿ ನಮ್ಮ ಮೇಲಿಗೆ ಬಂದಂತಹ ಒಂದು ರೆಫರೆನ್ಸ್ ನಂಬರ್ ಆಗಿರುತ್ತೆ. ಸೊ ಇಲ್ಲಿ ಕಾಣ್ತೀರಿ ನೀವು, ನಾನು ನನ್ನ ಮೇಲಲ್ಲಿ ತೋರಿಸ್ತೇನೆ. ಸೊ ಈ ನನ್ನ ಮೇಲಿಗೆ ನಾನು ರಿಜಿಸ್ಟ್ರೇಷನ್ ಮಾಡಿದ ತಕ್ಷಣ ಬಂದಂತಹ ಒಂದು ನಂಬರ್ ಆಗಿದೆ. ಸೊ ಇದು ರೆಫರೆನ್ಸ್ ನಂಬರ್ ಆಗಿದೆ. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ರೆಫರೆನ್ಸ್ ನಂಬರ್ ಆಗಿದೆ, Y S one seven five zero ಏನು ಕಾಣ್ತಾ ಇದ್ದೀರಿ ಇದು. ಒಂದು ವೇಳೆ ಯಾರಿಗಾದರೂ ಈ ನಂಬರ್ ಮರ್ತು ಹೋಗಿದ್ರೆ, ಮೇಲ್ ರಿಜಿಸ್ಟ್ರೇಷನ್ ಮಾಡಿದ್ದಿನ ನಾವು ಮೇಲಿಗೆ ಈ ರೆಫರೆನ್ಸ್ ಬಂದಿಲ್ಲ ಅಂತ ಆದರೆ ಏನು ಮಾಡಬೇಕು ಅಂದರೆ, ನೀವು ಮತ್ತೆ ಪುನಃ ಈ ಯೋಗ ಸಂಗಮ್ ಏನು ಸೈಟ್ ಇದೆ ಅಲ್ಲಿಗೆ ಹೋಗಿ ಇಲ್ಲಿ ನೀವೇನು ಮಾಡಬೇಕು ಅಂದರೆ, ಯಾರ್ಯಾರಿಗೆ ರೆಫರೆನ್ಸ್ ನಂಬರ್ ಗೊತ್ತಿಲ್ಲ ಅಂಥವರು ಏನು ಮಾಡಬೇಕು ಅಂದರೆ, ಫಾರ್ಗೋಟ್ ರೆಫರೆನ್ಸ್ ನಂಬರ್ ಅಂತ ಏನು ಕೆಳಗಡೆ ಇದೆ ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿ ಆದ ಮೇಲೆ ಇಲ್ಲಿ ನೀವು ಯಾವ ಇಮೇಲ್ I ಡಿಯನ್ನು ರಿಜಿಸ್ಟ್ರೇಷನ್ ಮಾಡುವ ಸಂದರ್ಭದಲ್ಲಿ ಹಾಕಿದ್ದೀರಿ ಅದೇ ಇಮೇಲ್ I ಡಿಯನ್ನು ಇಲ್ಲಿ ನೀವು ಹಾಕಬೇಕು. ಕೆಳಗಡೆ ಏನಿದೆ ಅದನ್ನು ಕ್ಲಿಕ್ ಮಾಡಬೇಕು. ಈ ರೀತಿ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವೊಂದು ಮೆಸೇಜನ್ನು ಕಾಣ್ತೀರಿ, ಸೆಂಡಿಂಗ್ ರಿಕ್ವೆಸ್ಟ್. ಇಲ್ಲಿ ಸಕ್ಸಸ್ ಅಂತ ಬಂದಿದೆ. Your reference number has been sent to your email address ಅಂತ ಬಂದಿದೆ. ಸೊ ಈಗ ನಾನು ನನ್ನ ಇಮೇಲ್ ಅಡ್ರೆಸ್ಸನ್ನು ಓಪನ್ ಮಾಡ್ತೇನೆ. ಸೊ ಇಲ್ಲಿ ನೀವು ಕಾಣ್ತಾ ಇದ್ದೀರಿ, ನನ್ನ ಇಮೇಲ್ ಅಡ್ರೆಸ್ಸಿಗೆ ಈಗ ರೆಫರೆನ್ಸ್ ನಂಬರ್ ಬಂದಿದೆ. So as requested here is your Yoga Sangam reference number ಅಂತ ಇದೆ. ಸೊ ಈ ರೆಫರೆನ್ಸ್ ನಂಬರನ್ನು ನಾನು ಕಾಪಿ ಮಾಡ್ತೇನೆ. ಕಾಪಿ ಮಾಡಿ ಮತ್ತೆ ನಾನೇನು ಮಾಡ್ತೇನೆ ಅಂದರೆ, ಇಲ್ಲಿ ಲಾಗಿನ್ ಮಾಡಲಿಕ್ಕೆ ಅದನ್ನು ಯೂಸ್ ಮಾಡ್ತೇನೆ. ಓಕೆ, ಇಲ್ಲಿ ಓಕೆ ಅಂತ ಪ್ರೆಸ್ ಮಾಡಿದ್ದೇನೆ. ಸೊ ಇಲ್ಲಿ ನನ್ನ ರೆಫರೆನ್ಸ್ ನಂಬರನ್ನು ನಾನು ಹಾಕ್ತೇನೆ, ಪೇಸ್ಟ್.
ಅದಾದ ಮೇಲೆ ಗೆಟ್ ಆರ್ಗನೈಸೇಷನ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ತೇನೆ. So organisation data loaded successfully ಅಂತ ಬಂದಿದೆ. ಇಲ್ಲಿ ನೀವು ಕಾಣ್ತಾ ಇದ್ದೀರಿ ಆರ್ಗನೈಸೇಷನ್ ನೇಮ್, ನೀವು ರಿಜಿಸ್ಟ್ರೇಷನ್ ಮಾಡುವ ಸಂದರ್ಭದಲ್ಲಿ ಹಾಕಿರುವಂತಹ ನೇಮ್ ಇಲ್ಲಿ ಬರುತ್ತೆ, ರೆಫರೆನ್ಸ್ ನಂಬರ್ ಬರುತ್ತೆ, ನಿಮ್ಮ email I D, contact number ಬರುತ್ತೆ. ಸೊ ಇಲ್ಲಿ ನಾವು ಮಾಡಬೇಕಾದದ್ದು ಏನಂದರೆ ಆರ್ಗನೈಸೇಷನ್ ಡೀಟೇಲ್ಸನ್ನು ಇಲ್ಲಿ ತುಂಬಬೇಕು. ಇನ್ನೊಮ್ಮೆ ಆರ್ಗನೈಸೇಷನ್ ನೇಮನ್ನು ಇಲ್ಲಿ ನಾವು ತುಂಬಬೇಕು. ನಾವಿಲ್ಲಿ ಸಂಪೂರ್ಣ ಹೆಸರನ್ನು ತುಂಬೋಣ. ನಮ್ಮ ನಮ್ಮ ಶಾಲೆಯ ಹೆಸರು, ನಮ್ಮ ನಮ್ಮ ಸಂಸ್ಥೆ ಹೆಸರನ್ನು ಇಲ್ಲಿ ನಾವು ತುಂಬಬೇಕು. ಅದಾದ ಮೇಲೆ ಕೆಳಗಡೆ ವೆನ್ಯೂ ಅಂತ ಇದೆ. ನಾವು ಎಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಿದ್ದೇವೆ ಆ ಪ್ಲೇಸನ್ನು ಇಲ್ಲಿ ಹಾಕಬೇಕು. ಇದು ಕೂಡ ನಾನು ನನ್ನ ಶಾಲೆಯಲ್ಲಿ ಹಾಕಿದ್ದೇನೆ, ಅದೇ ಅಡ್ರೆಸ್ಸನ್ನು ಹಾಕ್ತೀರಿ. ಎಷ್ಟು ವಿದ್ಯಾರ್ಥಿಗಳು ಭಾಗವಹಿಸಿದ್ರು, ಈಗ ನಮ್ಮ ಶಾಲೆಯಲ್ಲಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ, ಎಷ್ಟು ವಿದ್ಯಾರ್ಥಿಗಳು ಭಾಗವಹಿಸಿದ್ರು, ನಮ್ಮ ಶಾಲಾ ಶಿಕ್ಷಕರು ಅವರು ಕೂಡ ಮಾಡಿರ್ತಾರೆ, ನಮ್ಮ ಶಾಲೆಯಲ್ಲಿ ಕೂಡ ನಮ್ಮ ಶಿಕ್ಷಕರು ಕೂಡ ಮುಖ್ಯಾಧ್ಯಾಪಕರು ಕೂಡ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿದ್ರು. ಅವರೆಲ್ಲರನ್ನು ಸೇರಿಸಿ ಒಟ್ಟು ಸಂಖ್ಯೆ ಎಷ್ಟು ಅನ್ನೋದನ್ನು ನೀವಿಲ್ಲಿ ನಮೂದಿಸಬೇಕು. ನಮ್ಮ ಶಾಲೆಯಲ್ಲಿ ಒಟ್ಟು ನೂರ ಹತ್ತು ಮಂದಿ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಭಾಗವಹಿಸಿದರು. ಅಪ್ಲೋಡ್ ಈವೆಂಟ್ ಅಂತ ಇದೆ. ಸೊ ಅಪ್ಲೋಡ್ ಈವೆಂಟ್ ಇಮೇಜಸ್ ಅಂತ ಇದೆ. ಇಲ್ಲಿ ಆದ್ಮೇಲೆ ನಾವು ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮಾಡುವಂಥ ಸಂದರ್ಭದಲ್ಲಿ ತೆಗೆದಂತಹ ಫೋಟೋಸನ್ನು, ಇಮೇಜಸನ್ನು ಇಲ್ಲಿ ನಾವು ಅಪ್ಲೋಡ್ ಮಾಡಬೇಕು. ಯಾವ ರೀತಿ ಮಾಡಬೇಕು? ಸೆಲೆಕ್ಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡಬೇಕು. ಫೋಟೋ ಲೈಬ್ರರಿ ಇದೆ, ನಿಮ್ಮ ಫೋಟೋಸ್ ಎಲ್ಲಿದೆ ಅಲ್ಲಿಗೆ ಹೋಗುತ್ತೆ. ಸೊ ಇದು ನಾನು ಇವತ್ತು ಬೆಳಿಗ್ಗೆ ತೆಗೆದಂತಹ ಎಲ್ಲ ಫೋಟೋಸ್ ಇದರಲ್ಲಿದೆ. ಸೊ ವಿಡಿಯೋಸ್ ಕೂಡ ಇದೆ, ಅದನ್ನು ಕೂಡ ತೆಗೆದಿದ್ದೇನೆ. ಸೊ ಇದು ಇದರಲ್ಲಿರುವಂಥ ಯಾವುದಾದ್ರೂ ಒಂದು ಫೋಟೋ. ಸೊ ನಾನು ಇಲ್ಲಿ ಕೊಲೇಜ್ ಮಾಡಿದ್ದೇನೆ, ಫೋಟೋ ಕೊಲೇಜ್ ಮಾಡಿದ್ದೇನೆ. ಹೀಗೆ ಮಾಡಲೇಬೇಕಾಗಿಲ್ಲ, ಯಾವುದಾದ್ರೂ ಒಂದು ಫೋಟೋವನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿ ಇಲ್ಲಿ ಆ್ಯಡ್ ಮೇಲೆ ಕ್ಲಿಕ್ ಮಾಡಬೇಕು. ಬಟ್ ಇಲ್ಲಿ ಕೇಳ್ತಾ ಇದೆ each image must be five M ಬಿಗಿಂತ less ಆಗಿರಬೇಕು ಅಂತ. ಸೊ ಒಂದು ವೇಳೆ ನಿಮ್ಮ ಫೋಟೋ ಐದು ಎಮ್ ಬಿಗಿಂತ ಜಾಸ್ತಿ ಇದ್ರೆ ತಗೊಳ್ಳಲ್ಲ. ಇಲ್ಲಿ ನೋಡಿ ನೀವು ಕಾಣ್ತಾ ಇದ್ದೀರಿ, ಇಲ್ಲಿ ಆ್ಯಡ್ ಅಂತ ಇದೆ, ಫೈವ್ ಎಮ್ ಬಿಗಿಂತ ಸ್ಮಾಲರ್ ಆಗಿರಬೇಕು. ಅದಕ್ಕೇನು ಮಾಡಬೇಕು ಅಂದರೆ ನೀವು ತೆಗೆದಂಥ ಫೋಟೋವನ್ನು ನೀವು ವ್ಯಾಟ್ಸಪ್ಪಲ್ಲಿ ಸೆಂಡ್ ಮಾಡಬೇಕು. ಸೊ ಇಲ್ಲಿರುವಂತಹ ಒಂದು ಫೋಟೋ ನಾನೇನು ಮಾಡ್ತೇನೆ, ವ್ಯಾಟ್ಸಪ್ಪಿಗೆ ಸೆಂಡ್ ಮಾಡಿ ಅದರ ಎಮ್ ಬಿಯನ್ನು ಕಡಿಮೆ ಮಾಡ್ಬೋದು. ಸೊ ಇಲ್ಲಿ ವ್ಯಾಟ್ಸಪ್ಪಿಗೆ ನಾನು ಈ ಫೋಟೋವನ್ನು ಸೆಂಡ್ ಮಾಡ್ತೇನೆ, ಶೇರ್ ಮಾಡ್ತೇನೆ. ಶೇರ್ ಮಾಡಿ ಅದರ ಎಮ್ ಬಿ ಏನಿದೆ ಅದು ಕಡಿಮೆ ಆಗುತ್ತೆ. ಸೊ ಈಗ ಶೇರ್ ಮಾಡಿದ್ದೇನೆ. ಈ ಫೋಟೋ ವ್ಯಾಟ್ಸಪ್ಪಿಂದ ನಾನು ಮತ್ತೆ ಡೌನ್ಲೋಡ್ ಮಾಡ್ತೇನೆ.
ಸೇವ್ ಆಗಿರುತ್ತೆ. Select image, photo library. So ಇದು ರೀಸೆಂಟ್ ಆಗಿರುವಂಥದ್ದು, ನಾನು ವ್ಯಾಟ್ಸಪ್ಪಲ್ಲಿ ಸೆಂಡ್ ಮಾಡಿರುವಂಥದ್ದು. ಈಗ ನೋಡಿ, ವ್ಯಾಟ್ಸಪ್ಪಿನ ಫೋಟೋ ತಗೊಂಡಿದೆ. Select images one of five. ನೀವು ಎಷ್ಟು ಫ್- ಐದು ಫೋಟೋವನ್ನು ಗರಿಷ್ಠ ಅಪ್ಲೋಡ್ ಮಾಡಲಿಕ್ಕೆ ಆಗುತ್ತೆ. ಸೊ ಇನ್ನೂ ಕೂಡ ನೀವು ಫೋಟೋವನ್ನು ಹಾಕ್ಬೋದು. ಒಂದು ಹಾಕಿದ್ದೇನೆ ನಾನು. ಇನ್ನು ನಾಲ್ಕು ಫೋಟೋವನ್ನು ಇದೇ ಕ್ರಮಾಂಕದಲ್ಲಿ ಸೆಲೆಕ್ಟ್ ಇಮೇಜಿಗೆ ಹೋಗುವಂಥದ್ದು, ಫೋಟೋ ಲೈಬ್ರರಿ ಹೋಗುವಂಥದ್ದು, ಐದು ಎಂ ಬಿಗಿಂತ ಕಡಿಮೆ ಇರುವಂಥ ಫೋಟೋವನ್ನು ಅಪ್ಲೋಡ್ ಮಾಡುವಂಥದ್ದು. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಫೋಟೋವನ್ನು ಮಾಡಿ ಆ್ಯಡ್ ಅಂತ ಕೊಡ್ತೇನೆ. ಈಗ ನನ್ನ ಐದು ಫೋಟೋಸ್ಗಳು ಸೇವ್ ಆಗಿದೆ. ಇಲ್ಲಿ ಕಾಣ್ತಾ ಇದ್ದೀರಿ, ಫೈವ್ ಆಫ್ ಫೈವ್ ಆಗಿದೆ. ಇಷ್ಟಾದ ಮೇಲೆ ನಾವೇನು ಮಾಡಬೇಕು? ಇಷ್ಟಾದ ಮೇಲೆ ಸಬ್ಮಿಟ್ ಆಲ್ ಮೇಲೆ ಕ್ಲಿಕ್ ಮಾಡಬೇಕು. Are you sure ಅಂತ ಕೇಳ್ತದೆ. ಎಸ್ ಮೇಲೆ ಕ್ಲಿಕ್ ಮಾಡಬೇಕು. ಈಗೀಗ ನನ್ನ ಫೋಟೋಸು, ನನ್ನ ಅಪ್ಲಿಕೇಶನ್ ಸಬ್ಮಿಟ್ ಆಗ್ತಾ ಇದೆ. ಇವರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ, ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದ್ದಾರೆ. ಫಾರ್ಮ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬಂದಿದೆ. Submission successfully. ಇಲ್ಲಿ ನೀವು ಕಾಣ್ತಾ ಇದ್ದೀರಿ, download certificate English, download certificate in Hindi. ನಮಗೆ ಯಾವ ಭಾಷೆ ಬೇಕು, ಹಿಂದಿ ಅಥವಾ ಇಂಗ್ಲೀಷ್, ಆ ಭಾಷೆಯ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಬೋದು. ಇದೀಗ ನಾನು ಡೌನ್ಲೋಡ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಇದೀಗ ಸರ್ಟಿಫಿಕೇಟ್ ಜನರೇಟೆಡ್ ಸಕ್ಸಸ್ಫುಲಿ ಅಂತ ಬಂದಿದೆ. ಸೊ ನನ್ನ ಸರ್ಟಿಫಿಕೇಟ್ ಇದೀಗ ಸಕ್ಸಸ್ಫುಲ್ ಆಗಿ ಡೌನ್ಲೋಡ್ ಆಗಿದೆ. ಆತ್ಮೀಯರೇ, ಈ ರೀತಿ ನಾವು ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಇದು ಇವತ್ತಿನ ಆ, ಯೋಗ ಸರ್ಟಿಫಿಕೇಟನ್ನು ಪಡೆಯುವಂಥ ವಿಧಾನವಾಗಿದೆ. ಇವತ್ತಿನ ವಿಡಿಯೋವನ್ನು ವೀಕ್ಷಿಸಿದ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.